ಪ್ರೀತಿ ಸಾವನ್ನಪ್ಪಿ 6 ದಿನಗಳು ಕಳೆದಿವೆ. ಇನ್ನೂ 2 ದಿನ ಕಳೆದರೆ ಮತ್ತೆ ಗುರುವಾರ ಬರುವುದರಿಂದ ಎಷ್ಟೋ ಜನರು ಭಯದಿಂದ ಹಾಸಿಗೆ ಹಿಡಿದಿದ್ದಾರೆ. ಇತ್ತ ನಮ್ಮೂರ ಸಿಟಿ ಕಾಲೇಜಿನಲ್ಲಿ ಪ್ರೀತಿ ಸತ್ತ ಕೊಠಡಿಯ ಸುತ್ತಮುತ್ತ ಯಾರೂ ಸುಳಿಯುತ್ತಿಲ್ಲ. ಅದರಲ್ಲೂ ಪ್ರೀತಿಯ ಪ್ರಾಣ ಸ್ನೇಹಿತೆಯರಾದ ಸ್ನೇಹ ಮತ್ತು ಸಿಂಚನಾ ಹುಡುಗರ ಹಾಸ್ಟೆಲ್ ಕಡೆ ಬಂದು ನೆಲೆಸಿದರು. ಸಾಗರ್ ಮತ್ತು ಪ್ರಜ್ವಲ್ ಇವರಿಗೆ ರಕ್ಷಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು. ಅಲ್ಲದೆ ಸಾಗರ್ ಈ ಅನಾಹುತಕ್ಕೆ ಕಾರಣವೇನು ಎಂಬುದನ್ನು ಕಂಡುಹಿಡಿಯುವುದು ಹೇಗೆ ಎಂದು ಚಿಂತಿಸತೊಡಗಿದನು. ಈ ಎಲ್ಲಾ ಚಟುವಟಿಕೆಗಳೂ ನಡೆಯುತ್ತಿರುವಂತೆಯೇ ಗುರುವಾರ ಬಂದೇ ಬಿಟ್ಟಿತು. ಆ ದಿನ ಎಲ್ಲರೂ ತುಂಬಾ ಜಾಗರೂಕರಾಗಿದ್ದರು. ಆದರೆ ವಿಧಿಯ ಆಟಬಲ್ಲವರಾರು ಎಂಬಂತೆ ಉಪನ್ಯಾಸಕರಾದ ಸೌಮ್ಯ ಸಂಜೆ ಬೆಳಗಿನ ಜಾವ 4:04ಕ್ಕೆ ಸರಿಯಾಗಿ ರಕ್ತಕಾರಿ ಸಾವನ್ನಪ್ಪಿದರು. ಇದರೊಂದಿಗೆ ಸಾವಿನ ಓಟದಲ್ಲಿ ಎರಡನೇ ಬಲಿಯಾದಂತಾಯಿತು. ಇಲ್ಲಿಯೂ ಸಹ ಸೌಮ್ಯಾಳ ಬಲಗಾಲಿನ ಉಂಗುರ ಬೆರಳನ್ನು ಕತ್ತರಿಸಲಾಗಿತ್ತು. ಇದೊಂದು ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿದರೆ ಸಾವಿಗೆ ಕಾರಣವೇನು ಎಂಬುದು ಎಲ್ಲರ ತಲೆಯಲ್ಲಿ ಹುಳದಂತೆ ಕೊರೆಯತೊಡಗಿತು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ ಸೌಮ್ಯಾಳ ಬಲಗೈ ತೋಳಿಗೆ ಕಟ್ಟಿದ್ದ ಯಂತ್ರವು ಕಣ್ಮರೆಯಾಗಿತ್ತು. ಇದನ್ನು ಗಮನಿಸಿದ ಲಪೋರ್ಟಿಯವರು, ಇನ್ನು ಮುಂದೆ ಯಾರೂ ನಿಮ್ಮ ಯಂತ್ರಗಳನ್ನು ಕಳೆಯಬೇಡಿ. ಅಲ್ಲದೆ ಪ್ರವಾಸಕ್ಕೆ ಹೋದವರಿಗೆ ಮಾತ್ರ ಈ ಸಮಸ್ಯೆ ಬರುತ್ತಿರುವುದರಿಂದ ಪ್ರತಿಯೊಬ್ಬರೂ ಜಾಗರೂಕರಾಗಿರಿ ಎಂದು ಹೇಳಿದರು. ಅಲ್ಲದೆ ನಾನು ಈ ಕೂಡಲೇ ನಾಗಸಾಧುಗಳನ್ನು ಕರೆಸಬೇಕು, ಇಲ್ಲದಿದ್ದರೆ ಅನಾಹುತ ಕಟ್ಟಿಟ್ಟಬುತ್ತಿ ಎಂದು ಹೇಳಿದರು. ನಾಗಸಾಧುಗಳ ಆಗಮನ. ಶುಕ್ರವಾರ ಮಧ್ಯಾಹ್ನ 2ಕ್ಕೆ ಸರಿಯಾಗಿ ಭೋಲೋ ನಾಗಸಾಧುಗಳು ನವಸಿಟಿಯ ನಮ್ಮೂರ ಸಿಟಿ ಕಾಲೇಜಿಗೆ ಆಗಮಿಸಿದರು. ಇವರು ಬರುವ ಸುದ್ದಿ ತಿಳಿಯುತ್ತಿದ್ದಂತೆ ಪ್ರತಿಯೊಬ್ಬರೂ ಅವರ ಆಗಮನಕ್ಕಾಗಿ ಕೈಯಲ್ಲಿ ಹೂವನ್ನು ಹಿಡಿದುಕೊಂಡು ಸಾಲುಗಟ್ಟಿ ನಿಂತಿದ್ದರು. ನಾಗಸಾಧುಗಳು ನವಸಿಟಿಯಲ್ಲಿ ಕಾಲನ್ನು ಭೂಮಿಯ ಮೇಲೆ ಇಡುತ್ತಿದ್ದಂತೆ ಅವರು ನಡೆಯುವ ದಾರಿಯುದ್ದಕ್ಕೂ ಮಡಿಬಟ್ಟೆಯನ್ನು ಹಾಸಲಾಗಿತ್ತು. ಭೋಲೋ ನಾಗಸಾಧುಗಳು ಅದರ ಮೇಲೆ ನಡೆದುಕೊಂಡು ಬರುವಾಗ ಅಲ್ಲಿ ಸಾಲುಗಟ್ಟಿ ನೆರೆದಿದ್ದ ಜನರು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸಿದರು. ನಂತರ ನಮ್ಮ ಮನೆಯ ದೇವರು, ನಮ್ಮ ಭೋಲೋ ಸಾಧುಗಳಿಗೆ ಜಯವಾಗಲಿ ಎಂದು ಜಯಘೋಷವನ್ನು ಕೂಗಲಾರಂಭಿಸಿದರು. ನಂತರ ಭೋಲೋ ನಾಗಸಾಧುಗಳು ಪ್ರೀತಿ ಸತ್ತ ಜಾಗದ ಬಳಿಗೆ ಬಂದರು. ಆ ಕೋಣೆಯನ್ನು ಪರಿಶೀಲಿಸಿದರು. ಅಲ್ಲದೆ ಪ್ರೀತಿಯ ಅಂತರಾತ್ಮ ಅದೇ ಕೊಠಡಿಯಲ್ಲಿ ಓಡಾಡುತ್ತಿರುವುದನ್ನು ಗಮನಿಸಿ ಯಾರಿಗೂ ಹೇಳದೆ ಸೌಮ್ಯ ರಕ್ತಕಾರಿ ಸತ್ತ ಜಾಗದ ಬಳಿಗೆ ಬಂದರು. ಸೌಮ್ಯ ರಕ್ತಕಾರಿ ಸಾಯಲು ಪ್ರಮುಖ ಕಾರಣ ಪ್ರೀತಿಯ ಅಂತರಾತ್ಮ ಎಂದು ಸಹ ತಿಳಿಯಿತು. ಅಲ್ಲದೆ ಆ ಎರಡು ಆತ್ಮಗಳು ಕಾಲೇಜಿನಲ್ಲಿ ಸುತ್ತುತ್ತಿದ್ದು ಪರಸ್ಪರ ಕಿತ್ತಾಡುತ್ತಿರುವುದನ್ನು ಗಮನಿಸಿದರು. ಮಾಯಾ ಕನ್ನಡಿಯ ಮೂಲಕ ಸತ್ಯ ಬಯಲು. ಅಲ್ಲದೆ ಅದನ್ನು ಮಾಯಾ ಕನ್ನಡಿಯ ಮೂಲಕ ಅಲ್ಲಿದ್ದ ಪ್ರತಿಯೊಬ್ಬರಿಗೂ ತೋರಿಸಿದರು. ಆ ಕನ್ನಡಿಯಲ್ಲಿ ಆ ಎರಡು ಆತ್ಮಗಳು ಅಲ್ಲಿ ನೆರೆದಿದ್ದವರೊಡನೆ ಮಾತನಾಡುವುದನ್ನು ನೋಡಿ ಕೆಲವರು ಭಯದಿಂದ ಮೂರ್ಛೆ ಹೋದರು. ಮತ್ತೆ ಕೆಲವರು ಧೈರ್ಯ ಮಾಡಿ ನೋಡತೊಡಗಿದರು. ಅವರಿಗೆ ಒಂದು ಕಠೋರ ಸತ್ಯ ತಿಳಿಯಿತು. ಪ್ರೀತಿ ಸಾಗರ್ನನ್ನು ಪ್ರೀತಿಸುತ್ತಿದ್ದಳು ಎಂಬುದು ಅಲ್ಲಿಯವರೆಗೂ ಯಾರಿಗೂ ತಿಳಿದಿರಲಿಲ್ಲ. ಅಲ್ಲದೆ ಆ ಪ್ರೀತಿಯು ಸಿಗದಂತೆ ಮಾಡಿದ್ದು ಉಪನ್ಯಾಸಕಿಯಾದ ಸೌಮ್ಯ ಎಂಬುದು ತಿಳಿಯಿತು. ಇದರಿಂದ ಒಂದು ಕ್ಷಣ ಎಲ್ಲರಿಗೂ ಆಶ್ಚರ್ಯ ಉಂಟಾಯಿತು. ಆಗ ಭೋಲೋ ನಾಗಸಾಧುಗಳು ಮಾಯಾ ಕನ್ನಡಿಯನ್ನು ಒಂದು ತಿಂಗಳು ಹಿಂದಕ್ಕೆ ತಿರುಗಿಸಿದರು. ಆಗ ನಿಜವಾದ ಅಂಶ ಕಾಣಿಸತೊಡಗಿತು.
ಸೌಮ್ಯಾಳ ದುರುದ್ದೇಶ. ಸೌಮ್ಯ ಸಾಯುವ ಒಂದು ತಿಂಗಳ ಮುನ್ನ, ಅಂದರೆ ಪ್ರವಾಸಕ್ಕೆ ಹೋಗುವ ಒಂದು ವಾರದ ಮುಂಚೆ, ಸೌಮ್ಯಾಳಿಗೆ ಮದುವೆಯಾಗಿ 2 ತಿಂಗಳು ಕಳೆದಿತ್ತು. ಅವಳ ತಂಗಿಗೆ ಮದುವೆ ಮಾಡಲು ಹುಡುಗನನ್ನು ಹುಡುಕುತ್ತಿದ್ದರು. ಹೀಗಿರುವಾಗ ಒಂದು ದಿನ ಸೌಮ್ಯಾಳ ತಂಗಿ ರಮ್ಯಾ ನಮ್ಮೂರ ಸಿಟಿ ಕಾಲೇಜಿಗೆ ತನ್ನ ಅಕ್ಕಳನ್ನು ನೋಡಲು ಬಂದಿದ್ದಳು. ಆ ಸಮಯದಲ್ಲಿ ಸಾಗರ್ ಬ್ಯಾಸ್ಕೆಟ್ಬಾಲ್ ಆಡುತ್ತಿರುವುದನ್ನು ನೋಡಿದಳು. ನೋಡುತ್ತಿದ್ದಂತೆ ಅವನ ಮೇಲೆ ಪ್ರೇಮಾಂಕುರವಾಯಿತು. ಇದನ್ನು ತನ್ನ ಅಕ್ಕಳಿಗೆ ತಿಳಿಸಿದಳು. ಸೌಮ್ಯಾಳಿಗೂ ಇದು ಇಷ್ಟವಾಯಿತು. ಏಕೆಂದರೆ ಸಾಗರ್ ತುಂಬಾ ಬುದ್ಧಿವಂತನಾಗಿದ್ದ. ಅಲ್ಲದೆ ಈಗಾಗಲೇ ವಿಶ್ವಕ್ಕೆ ಅಗತ್ಯವಾದ ಮಾಹಿತಿಯನ್ನು ನೀಡುವ ಕೆಲಸವನ್ನು ಮಾಡುತ್ತಿದ್ದನು. ಕುಳಿತಲ್ಲೇ ಲಕ್ಷಾಂತರ ರೂಪಾಯಿ ಸಂಪಾದಿಸುತ್ತಿದ್ದನು. ಇದರಿಂದ ತನ್ನ ತಂಗಿ ರಮ್ಯಾಳಿಗೆ ಒಳ್ಳೆಯ ಗಂಡ ಸಿಕ್ಕಂತಾಗುತ್ತದೆ ಎಂದು ನಿರ್ಧರಿಸಿದ್ದಳು. ಇದಾದ 3 ದಿನಕ್ಕೆ ಸಾಗರ್ ಕಾಲೇಜು ಕಟ್ಟೆಯ ಮೇಲೆ ಕುಳಿತು ಮಾತನಾಡುತ್ತಿರುವಾಗ ಪ್ರೀತಿ ಅವನನ್ನು ತಿನ್ನುವ ರೀತಿ ನೋಡುತ್ತಿದ್ದಳು. ಇದನ್ನು ಸೌಮ್ಯ ಗಮನಿಸುತ್ತಾ ಇವಳನ್ನು ಏನಾದರೂ ಮಾಡಿ ಸಾಗರ್ನಿಂದ ದೂರ ಮಾಡಬೇಕು ಎಂದು ನಿರ್ಧರಿಸಿದಳು. ಅದಕ್ಕಾಗಿ ಪ್ರೀತಿಯನ್ನು ಏಕಾಂಗಿಯಾಗಿ ಕರೆದು ಚೆನ್ನಾಗಿ ಬೈದಳು. ಅಲ್ಲದೆ ಇನ್ನು ಮುಂದೆ ಸಾಗರ್ನ ಜೊತೆ ಸಂಪರ್ಕ ಇಟ್ಟುಕೊಳ್ಳಬಾರದು ಎಂದು ತಿಳಿಸಿದಳು. ಆದರೆ ಇದನ್ನು ಪ್ರೀತಿ ಲೆಕ್ಕಿಸದೆ ಸಾಗರ್ ಜೊತೆ ಮಾತನಾಡಿದಳು. ಅಲ್ಲದೆ ಮೊದಲಿನಂತೆಯೇ ಹೆಚ್ಚು ಅವನ ಮೇಲೆ ಬಿದ್ದು ಮಾತನಾಡಿಸಲು ಪ್ರಾರಂಭಿಸಿದಳು. ಇದನ್ನು ನೋಡಿ ಸೌಮ್ಯಾಳಿಗೆ ತುಂಬಾ ಕೋಪ ಬಂದಿತು. ಇದೇ ವೇಳೆಯಲ್ಲಿ ಪ್ರವಾಸಕ್ಕೆ ಸಾಗರ್ ಮತ್ತು ಪ್ರೀತಿ ಹೋಗುತ್ತಿರುವುದು ತಿಳಿದು ಸೌಮ್ಯಾಳಿಗೆ ಸಹಿಸಲಾಗಲಿಲ್ಲ. ಅವರನ್ನು ಹೇಗಾದರೂ ತಡೆಯಬೇಕೆಂದು ನಿರ್ಧರಿಸಿದಳು. ಆದರೆ ಅದು ಸಾಧ್ಯವಾಗಲಿಲ್ಲ. ಏನೂ ಮಾಡುವುದು ಎಂದು ಯೋಚಿಸುತ್ತಿರುವಾಗಲೇ ಲಪೋರ್ಟಿಯವರು ಕಾರಣಾಂತರದಿಂದ ಪ್ರವಾಸಕ್ಕೆ ಹೋಗುತ್ತಿಲ್ಲ ಎಂದು ತಿಳಿದ ತಕ್ಷಣವೇ ಸೌಮ್ಯ ತಾನು ಪ್ರವಾಸಕ್ಕೆ ಹೋಗುತ್ತೇನೆ ಎಂದು ಒಪ್ಪಿಗೆಯನ್ನು ಪಡೆದು ಪ್ರವಾಸಕ್ಕೂ ಕೂಡ ತೆರಳಿದಳು.